ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಮನಸ್ಸಿನ ಕುರಿತು Bharavase ಹೇಳ್ತಾನೇ ಬಂದಿದೆ. ಎಷ್ಟು ರೀತಿಯಿಂದ, ಆಧ್ಯಾತ್ಮದ ನೆಲೆಯಿಂದ, ಧ್ಯಾನದ ನೆಲೆಯಿಂದ, ಸಾಹಿತ್ಯದ ನೆಲೆಯಿಂದ, ಆಪ್ತ ಸಲಹೆಯ ನೆಲೆಯಿಂದ ಮನಸ್ಸು ಮತ್ತು ಮನಸ್ಸಿನ ಕುರಿತಾದಂಥ ಎಷ್ಟೊಂದು ವಿಚಾರಗಳನ್ನು ನೀವೆಲ್ಲರೂ ತಿಳ್ಕೊಂಡಿದ್ದೀರಿ. ಬಹುಶಃ Bharavase channel ಅಂದ ತಕ್ಷಣ ಇದು ಮನಸ್ಸಿಗೆ ಸಂಬಂಧಿಸಿದ್ದು, ಇದು ಪಾಸಿಟಿವ್ ಸೈಕಾಲಜಿಗೆ ಸಂಬಂಧಿಸಿದ್ದು ಅನ್ನೋದು ನಿಮಗೂ ಅರ್ಥವಾಗಿದೆ. ಯಾಕೆ ಇಂತಹ ವಿವರವನ್ನು ನಾನು ಕೊಡ್ತಾ ಇದ್ದೀನಿ ಅಂದರೆ, ಇವತ್ತು ನಾವು ಮನಸ್ಸಿನ ಕುರಿತಾಗಿ ನ್ಯೂರೋಸೈನ್ಸಿನ ನೆಲೆಯಿಂದ ಅರ್ಥ ಮಾಡ್ಕೊಳ್ತೀವಿ. ಓ, ಅದು ನಿಮ್ಗೆ ಗೊತ್ತಾಗಿದೆ ಸ್ವಲ್ಪ ಸ್ವಲ್ಪ. ಯಾಕೆಂದರೆ ಡಾಕ್ಟರ್ ಉಷಾ ವಸ್ತಾರೆಯವರ ಹಳೆಯ ವಿಡಿಯೋಗಳನ್ನು ನೀವು ಫಾಲೋ ಮಾಡೋರಿದ್ದೀರಿ. ಅದನ್ನು ನೋಡಿ ನನಗಿದೊಂದು ಥೆರಪಿ ಆಯಿತು ಅಂತ ಹೇಳುವವರು ಇದ್ದೀರಿ. ಆದರೆ ಇವತ್ತು ಇನ್ನೂ ಆಳಕ್ಕೆ ಇಳಿದು ಕೆಲವೊಂದು ವಿಚಾರಗಳನ್ನು ನಾವು ಅರ್ಥ ಮಾಡಿಕೊಳ್ಳೇಬೇಕಾಗಿದೆ. ಮುಖ್ಯವಾಗಿ ಏನು, ನಮ್ಮ ದೇಹದಲ್ಲಿ ಹೇಗೆ ಕಿಡ್ನಿ ಕೆಲಸ ಮಾಡುತ್ತೆ, ಹೇಗೆ ಹಾರ್ಟ್ ಕೆಲಸ ಮಾಡುತ್ತೆ, ಹೇಗೆ ಬೇರೆ ಬೇರೆ ಅಂಗಗಳು ಕೆಲಸ ಮಾಡುತ್ತೆ, ಅದು ನಮಗೆ ಗೊತ್ತು. ಸ್ವಲ್ಪ ಮಟ್ಟಿಗೆ ಈಗ ಮಿದುಳು ಹೇಗೆ ಕೆಲಸ ಮಾಡುತ್ತೆ ಅದು ಅರ್ಥ ಮಾಡ್ಕೊಂಡಿದ್ದೀವಿ. ಆದರೆ ನಾವು ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಮನಸ್ಸನ್ನು ಅರಿಯೋದಕ್ಕೆ ಆಲೋಚನೆಗಳು ಒಂದು ಅಸ್ತ್ರದ ಹಾಗೆ ನಮಗೆ ಸಿಗತ್ತೆ. ಆಲೋಚನೆಗಳ ಮೂಲಕ ನಾವು ಮನಸ್ಸನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಮತ್ತು ಈ ಮನಸ್ಸು ಕಣ್ಣಿಗೆ ಕಾಣಲ್ಲ, ಆದರೆ ಮಿದುಳು ಕಣ್ಣಿಗೆ ಕಾಣಿಸುತ್ತೆ. ಎಷ್ಟು ಸಂಕೀರ್ಣವಾದ ಅಂಗವೊಂದರ ಬಗ್ಗೆ, ಎಷ್ಟು ಸಂಕೀರ್ಣವಾದ ಕಾರ್ಯಚಟುವಟಿಕೆಗಳ ಬಗ್ಗೆ ವಿಜ್ಞಾನದ ನೆಲೆಯಿಂದ, ನ್ಯೂರೋಸೈನ್ಸ್ ನೆಲೆಯಿಂದ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕೆ ಹಾಗೆ ಹೇಳ್ತಾ ಇದ್ದೀನಿ, ಇಷ್ಟೊಂದು ಮತ್ತೆ ಮತ್ತೆ ಒತ್ತು ಹೇಳ್ತಾ ಇದ್ದೀನಿ ಯಾಕೆ ಅಂದರೆ, ವಿಜ್ಞಾನ ಅಂದರೆ ಮೊದಲು ಹೇಳಿದಾಗೆ ಹಾರ್ಟ್ ಹೇಗೆ ಕೆಲಸ ಮಾಡುತ್ತೆ, ಕಿಡ್ನಿ ಹೇಗೆ ಕೆಲಸ ಮಾಡುತ್ತೆ, ಮನಸ್ಸು ಇಂತಹ ನಿರ್ದಿಷ್ಟ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅನ್ನೋದು ಅರ್ಥವಾದರೆ, ನಾವು ನಮಗೆ ಬಂದಂತಹ ಮಾನಸಿಕ ತೊಂದರೆಗಳಿರಬಹುದು, ಮಾನಸಿಕ ಸಮಸ್ಯೆಗಳಿರಬಹುದು, ಅಥವಾ ನಮ್ಮೊಳಗೆ ಆಗ್ತಾ ಇರುವಂತಹ ಮನಸ್ಸಿಗೆ ಸಂಬಂಧಿಸಿದ ಬೇರೆ ಬೇರೆ ರೀತಿಯಾದಂತಹ ತೊಂದರೆಗಳಿರಬಹುದು, ಅದನ್ನು ನೋಡುವ ರೀತಿಯೇ ಬದಲಾಗಿ ಬಿಡುತ್ತೆ. ಯಾಕೆಂದರೆ ಇದು ಇಷ್ಟೇನೆ ವಿಜ್ಞಾನ ಹೇಳ್ತಾ ಇದೆಯಲ್ಲ, ಇದು ಹೀಗೆ ಅಂತ. ಅದಕ್ಕಾಗಿ ನಾನೇನೂ ಹೆಚ್ಚಿಗೆ ಯೋಚಿಸಬೇಕಾಗಿಲ್ಲ, ಇದಕ್ಕೆ ಪರಿಹಾರ ಇದೆ, ಇದು ಸ್ಪಷ್ಟವಾಗಬೇಕು. ಎರಡನೆಯದು, ದೈಹಿಕವಾದ ಯಾವುದಾದ್ರೂ ಒಂದು ಸಮಸ್ಯೆ ಎದುರಾದರೆ, ಕಾಯಿಲೆ ಬಂದರೆ ಎಷ್ಟು ಸಹಜವಾಗಿ ತಗೋತೀವಿ, ಎಷ್ಟು ಸಹಜವಾಗಿ ಹೇಳ್ತೀವಿ ಅಲ್ವಾ, ನನಗೆ ಕಾಲು ನೋವಾಯಿತು, ನನಗೆ ಕೈ ನೋವಾಯಿತು, ಅಥವಾ ನನಗೇನೋ ಹಾರ್ಟಲ್ಲಿ ಏನೋ ತೊಂದರೆ ಆಯಿತು. ಹಾಗೆಯೇ ಮನಸ್ಸಿಗೂ ಕೂಡ ತೊಂದರೆಗಳು ಆಗತ್ತೆ, ಅದು ಸಹಜವೂ ಹೌದು. ಮತ್ತು ಅದನ್ನು ನಾನೇನೋ ಮುಚ್ಚಿಡ್ತಾ, ಏನೋ ಆಗೋಯ್ತು ಅಂತ, ಯಾರಿಗೂ ಹೇಳಬಾರ್ದು ಅಂತ ಹಾಗೆ ಅದುಮಿಡಬೇಕಾದ ಅಗತ್ಯತೆ ಇಲ್ಲ. ಮುಖ್ಯವಾಗಿ ಮಾನಸಿಕ ತೊಂದರೆಯನ್ನೂ ಕೂಡ ಅತ್ಯಂತ ಸಹಜ ಎಂದು ನೋಡುವ ಮನಸ್ಥಿತಿಯನ್ನು ನಾವೆಲ್ಲರೂ ಬೆಳೆಸ್ಕೊಳ್ಬೇಕಾಗಿದೆ. ಹಾಗಾಗಿಯೇ ಭರವಸೆ ಎಷ್ಟೊಂದು ರೀತಿಯಿಂದ ಸಣ್ಣ ಸಣ್ಣ ವಿಚಾರಗಳ ಮೂಲಕ ಮನಸ್ಸನ್ನು ಬೇರೆ ಬೇರೆ ನೆಲೆಯಿಂದ ಅರ್ಥ ಮಾಡಿಸೋ ಪ್ರಯತ್ನವನ್ನ ಮಾಡ್ತಾ ಇದೆ. ಇದು ಎಷ್ಟೋ ಸರಿ ಹೇಗನ್ಸುತ್ತೆ ಅಂದರೆ, ಅಂಧರು ಆನೆಯನ್ನ ನೋಡಿದ ಕಥೆ ಇದೆಯಲ್ಲ ಹಾಗನ್ಸುತ್ತೆ. ಅವರವರು ನೋಡಿದ ಹಾಗೆ ಅವರವರಿಗೆ ಹಾಗೆ ಕಾಣಿಸ್ತಾ ಇರುತ್ತೆ. ಇದು ಸರಿ ತಪ್ಪು ಕೂಡ ಅಲ್ವೇನೋ, ಆದರೆ ಒಂದು ನಿರ್ದಿಷ್ಟವಾದ ರೀತಿ ಅನ್ನೋದಿದೆಯಲ್ಲ, ಆ ನಿರ್ದಿಷ್ಟವಾದ ರೀತಿಯಲ್ಲಿ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನ್ಯೂರೋ ಸೈನ್ಸ್ ಇರೋದ್ರಿಂದ, ನ್ಯೂರೋ ಸೈಂಟಿಸ್ಟ್ ನಮ್ಮವರೇ ಇರೋದ್ರಿಂದ ಕನ್ನಡದಲ್ಲಿ ಇಂತಹ ಒಂದು ಪ್ರಯತ್ನ ಮೊಟ್ಟ ಮೊದಲ ಬಾರಿಗೆ ನಡೀತಾ ಇದೆ. ನ್ಯೂರೋ ಸೈಂಟಿಸ್ಟ್ ಒಬ್ಬರು ಮನಸ್ಸಿನ ಕುರಿತಾದಂಥ ಸುದೀರ್ಘವಾದ ಮಾತುಗಳನ್ನು ಆಡೋರಿದ್ದಾರೆ. ಡಾಕ್ಟರ್ ಉಷಾ ವಸ್ತಾರೆಯವರನ್ನ ನಾನು ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ ಮೇಡಮ್.
ನಮಸ್ತೆ.
ಬಹಳ ತಿಂಗಳುಗಳೇ ಆಗೋಯ್ತು ನೀವು ನಮ್ಮ ಚಾನಲ್ಗೆ ಬಂದು. ನಿಮ್ಮ ಹತ್ರ ಮನಸ್ಸಿನ ಕುರಿತಾಗಿ ಮಾತನಾಡೋದು ಅಂದರೆ ಒಂದು ರೀತಿಯಿಂದ ನಾವು ನಮ್ಮನ್ನೇ ತೆರ್ಕೊಂಡು ಮಾತನಾಡಿದ ಹಾಗೆ. ಸಾಮಾನ್ಯವಾಗಿ ಏನಾಗುತ್ತೆ, ಮನಸ್ಸಿನಲ್ಲಿ ಆಲೋಚನೆಗಳು ಬರುತ್ತೆ. ಈಗ ನಮ್ಮ ಭರವಸೆ ಯೂಟ್ಯೂಬ್ ಚಾನಲ್ ನೋಡುವವರಿಗೆಲ್ಲ ಮನಸ್ಸಿನಲ್ಲಿ ಆಲೋಚನೆಗಳು ಬರುತ್ತೆ ಮತ್ತು ಈ ಆಲೋಚನೆಗಳನ್ನು ನಾವು ಅವಲೋಕಿಸಬೇಕು, ಆಲೋಚನೆಗಳ ಬಗ್ಗೆ ಯೋಚಿಸಬೇಕು, ಇದೆಲ್ಲವೂ ಅರ್ಥ ಆಗಿದೆ. ಆಲೋಚನೆಗಳ ಬಗ್ಗೆ ಯೋಚಿಸುವಾಗಲೇ ಒಂದು ವಿಚಾರ ನೆನಪಾಗುತ್ತೆ. ನಮ್ಮ ಮನಸ್ಸಿನಲ್ಲಿ ನಕಾರಾತ್ಮಕವಾದಂಥ ಆಲೋಚನೆಗಳು ತುಂಬ ಬರ್ತಾನೆ ಇರುತ್ತೆ. ಅಂದರೆ ಸಕಾರಾತ್ಮಕವಾದದ್ದು ಬರಲ್ಲ ಅಂತೇನು ಹೇಳ್ತಾ ಇಲ್ಲ, ಸಕಾರಾತ್ಮಕವಾದ ಆಲೋಚನೆಗಳು ಖಂಡಿತ ಬರುತ್ತೆ, ಆದರೆ ಅದು ಸ್ವಲ್ಪ ಹೊತ್ತು ಮಾತ್ರ ಇರುತ್ತೆ, ಬಹಳ ಬೇಗ ಹೊರಟು ಹೋಗ್ಬಿಡುತ್ತೆ. ಬಟ್ ಅವಾಗಲೂ ಇವಾಗಲೂ ತುಂಬ ಸಕಾರಾತ್ಮಕವಾದದ್ದು ಬರಬಹುದು, ಆದರೆ ನಕಾರಾತ್ಮಕವಾದದ್ದು ಮಾತ್ರ ಪದೇ ಪದೇ ಬರುತ್ತೆ, ಜಾಸ್ತಿ ಹೊತ್ತು ಇರುತ್ತೆ. ಎಷ್ಟೋ ಸರಿ ನಕಾರಾತ್ಮಕ ಆಲೋಚನೆಗಳಿಲ್ಲದೆ ಹೋಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಪ್ಪ ಅಂತಾನು ಅನ್ಸೋದಿದೆ. ಯಾಕೆ ಮನಸ್ಸಿಗೆ ಇಷ್ಟೊಂದು ನಕಾರಾತ್ಮಕವಾದಂಥ ಆಲೋಚನೆಗಳು ಬರುತ್ತೆ ಮೇಡಮ್?
ಫಸ್ಟು ನಮ್ಮ ಮನಸ್ಸಿನ ಬಗ್ಗೆ ತಿಳ್ಕೊಳ್ಳೋಣ, ಒಂದು ಜನರಲ್ ಐಡಿಯಾ.
ಹ್ಮ್ ಹ್ಮ್
ನಮ್ಮ ಮನಸ್ಸು ಹೆಂಗೆ ಕೆಲಸ ಮಾಡುತ್ತೆ, ನಾವು ಯಾವುದು ಕಡೆಗೆ ಗಮನ ಕೊಡ್ತೀವೋ, ಈ ಮನಸ್ಸನ್ನು ಯಾವುದು ಕಡೆಗೆ ಫೋಕಸ್ ಮಾಡ್ತೀವೋ ಅದು ಹೆಚ್ಚುತ್ತಾ ಬರುತ್ತೆ.
ಹ್ಮ್ ಹ್ಮ್
ನಾವು ಯಾವುದು ಕಡೆಗೆ ಚಿಂತನೆ ಮಾಡ್ತೀವೋ ಅದು ಎಕ್ಸ್ಪ್ಯಾಂಡ್ ಆಗ್ತಾ ಬರುತ್ತೆ, ವಿಸ್ತರಿಸ್ತಾ ಬರುತ್ತೆ.
ಹ್ಮ್
ಅದರಿಂದ ನಾವು ಯಾವ್ದು ಕಡೆ ಗಮನ ಹರಿಸ್ತೀವೋ, ಯಾವ್ದು ಕಡೆಗೆ ಆಲೋಚನೆ ಚಿಂತನೆ ಮಾಡ್ತೀವೋ ಅದೇ ನಮ್ಮ ಭವಿಷ್ಯವನ್ನು ರೂಪಿಸುತ್ತದೆ.
ಹ್ಮ್ ಅಬ್ಬಾ ಹಾ ಹಾ ಹ್ಮ್
ಮನಸ್ಸು ಅಂದರೆ ಹೀಗೆ. Whether it is for positive or negative, it is the same thing.
ಹ್ಮ್
ಹಾಗಾದರೆ ನೀವು ಕೇಳಿದ ಪ್ರಶ್ನೆ, ಯಾಕೆ ನಮಗೆ ನೆಗೆಟಿವ್ ಥಾಟ್ಸ್ ಇಷ್ಟೊಂದು ಬರುತ್ತೆ ಅಂತ, ಅದಕ್ಕೂ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ.
ಹ್ಮ್
ನಮ್ಮ ತುಂಬ ಹಿಂದೆ ತಗೊಳ್ಳೋಣ, ಕೇವ್ ಮೆನ್ ಟೈಮಲ್ಲೇ ತಗೊಳ್ಳೋಣ. ಆಗ ಎಷ್ಟು ಪರಿಸರದಿಂದ ಎಷ್ಟು ಥ್ರೆಟ್ಸ್ ಇತ್ತು ಅಂತಂದರೆ, ಆ ಒಬ್ಬ ಮನುಷ್ಯ ತನ್ನ ಮಕ್ಕಳಿಗೆ, ಹೆಂಡತಿಗೆ, ಬೇರೆಯವ್ರಿಗೆ ಹೇಳ್ಕೊಡ್ಬೇಕಾದ್ರೆ, ಇಷ್ಟು ಎತ್ತರದಿಂದ ಮರದಿಂದ ನೀನು ಜಂಪ್ ಮಾಡಬೇಡ, ಅಥವಾ ಇಲ್ಲಿ ಒಬ್ಬನೇ ರಾತ್ರಿ ಹೊತ್ತಾದ್ಮೇಲೆ ಹೋಗಬೇಡ ಈ ಜಾಗಕ್ಕೆ, ಇಲ್ಲಿ ಅಪಾಯ ಇದೆ. ಈ ಪರಿಸರದ ಅಪಾಯದಿಂದ ಪಾರಾಗಲು ಅವನು ಹೇಳ್ಕೊಟ್ಟಿದ್ದು ಮಕ್ಕಳಿಗೆ, ಮೊಮ್ಮಕ್ಕಳಿಗೆ. ಅಲ್ಲಿ ಅದು ಒಂದು ಯಾವುದನ್ನ ಮಾಡಬಾರದು ಅಂತ ಹೇಳ್ಕೊಟ್ಟಿದ್ದು ಒಳ್ಳೇದಕ್ಕೆ, ಏನು ಆ ಪರಿಸರದ ಹೆದರಿಕೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ. ಅದೇನೇ ಎಷ್ಟು ಜನರೇಷನ್ ಆಫ್ಟರ್ ಜನರೇಷನ್ ಆಗ್ತಾ ಬರ್ತಾ ಬರ್ತಾ ಆ ಒಂದು ಆ ಹೇಳಿಕೆಗಳು, ಇದನ್ನ ಮಾಡಬಾರದು ಅಂತ ತಿಳಿಸ್ಕೊಡ್ತಾ ಇದ್ದಿದ್ದು, it got hard wired into the brain.
Hmm
It went even into the genes.
Hmm
But ಇವಾಗ ಏನಾಗುತ್ತೆ, ನಮಗೇನು ಪರಿಸರದಿಂದ ಅಪಾಯಗಳು ಏನೂ ಇಲ್ಲ, ಬಟ್ ಹಾರ್ಡ್ ವೈರ್ ಆಗಿರೋ ಒಂದು ಇದನ್ನು ನಾವು ಏನು ಹೇಳ್ತೀವಿ, ನೆಗೆಟಿವಿಟಿ ಬಯಸ್ ಅಂತ ಹೇಳ್ತೀವಿ.
ಹ್ಮ್
ಅದು ಮಾತ್ರ ಉಳ್ಕೊಂಡಿದೆ.
ಹ್ಮ್
ನಮಗೇನು ಇಲ್ಲಿ ಪರಿಸರದಲ್ಲಿ ಏನು ಅಪಾಯ ಇಲ್ಲ, ಆದ್ರಿಂದ ಇದನ್ನ ನೋಡ್ತೀವಿ, ಅದನ್ನ ನೋಡ್ತೀವಿ, ಇಲ್ಲಿ ಹೀಗೆ ಮಾಡಬಾರ್ದು, ಅದನ್ನ ಮಾಡೋದಿಲ್ಲ ಅನ್ನೋ ಒಂದು ನಕಾರಾತ್ಮಕ ಆಲೋಚನೆಗಳು, ಚಿಂತನೆಗಳು ಏನು ಹೆದರಿಕೆ ಬೆದರಿಕೆ ಇಲ್ಲದೆ ಹೋದರೂ ಅದು ಉಳ್ಕೊಂಡ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಯಾವುದು ನಮಗೆ ಹೆಲ್ಪ್ ಮಾಡ್ತಾ ಇತ್ತೋ, ಅಪಾಯದಿಂದ ಪಾರಾಗಲು ಯಾವುದು ಹೆಲ್ಪ್ ಆಗ್ತಾ ಇತ್ತೋ, ಅದೇ ಈಗ ನಮಗೆ ಅಪ್ ಅಪಾಯ ಅಪಾಯ ಇಲ್ಲದೆ ಇದ್ರೂ ಆ ಒಂದು ನೆಗೆಟಿವ್ ಇಫೆಕ್ಟ್ಸ್ ಮಾತ್ರ ಉಳ್ಕೊಂಡಿದೆ ಅಂತ ಇಷ್ಟು ಸುಲಭವಾಗಿ ತಿಳ್ಕೊಂಡಿದ್ರೆ ಸಾಕು. ಇದನ್ನೇ ನಾವು ನೆಗೆಟಿವಿಟಿ ಬಯಸ್ ಅಂತ ಹೇಳ್ತೀವಿ. ಬಯಸ್ ಅಂದ್ರೆ ಏನು? ತುಂಬ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಪಾರ್ಶಿಯಾಲಿಟಿ. ಯಾವುದಕ್ಕೆ partial? For negative thoughts, negative emotions, negative feelings, negative perception, negative memories, negative belief system. ಏನೇ ಒಂದು ತಗೊಳ್ಳಿ, ಇದೆಲ್ಲ ಮನಸ್ಸಿಗೆ ಸಂಬಂಧನ ಪಟ್ಟಿದ್ದು. ಆಲೋಚನೆಗಳು, ಚಿಂತನೆಗಳು, ಭಾವನೆಗಳು, ನಮ್ಮ ಪರ್ಸೆಪ್ಷನ್ ಎಲ್ಲದೂ. ಇದಕ್ಕೆ ನಮ್ಮ ಮನಸ್ಸು ಅಥವಾ ಬ್ರೈನ್ ಅದು ಒಂದು ವೆಲ್ಕ್ರೋ ಥರ ಕಚ್ಕೊಳ್ಳುತ್ತೆ.
ಅದೇ ನಮ್ಗೆ ಎಷ್ಟು ನ ನಕಾರಾತ್ಮಕ ಆಲೋಚನೆಗಳು, ಚಿಂತನೆಗಳು ಬಂದ್ರೂ ಅಷ್ಟೇ ಬೇಕಾದರೆ positive thoughts and positive feelings, emotions ಬರಬಹುದು. ಅಷ್ಟೇ ಸಮ ಸಮವಾಗಿ ಬಂದ್ರೂ ಕೂಡ ಇದು ಹೇಗೆ ನಮ್ಮಲ್ಲಿ ಒಂದು ಮೆದುಳಲ್ಲೇ ಒಂದು ಮೆಕನಿಸಮ್ ಇದೆ. ಡೇನಿಯಲ್ ಕಾನಮನ್ ಹೇಳ್ತಾರೆ, the brain of humans has a mechanism that gives priority to bad news ಅಂತ.
<laughs>
ಅಂದ್ರೆ ನಮ್ಮ ಮೆದುಳಿಗೆ ಯಾವ ಥರ ಒಂದು ಡಿಸೈನ್ ಆಗಿದೆ ಅಂತಂದ್ರೆ, ನಮಗೆ ಯಾವುದಕ್ಕೆ ಒಂದು ಕೆಟ್ಟ ಸುದ್ದಿಗಳಿಗೆ ಆದ್ಯತೆ ಕೊಡ್ತೀವಿ ಅಂತ ಅದನ್ನು ಅವರೇ ಹೇಳಿದ್ದಾರೆ.
ಓಹೋ.
Which means ಇದು this is hard wired, this bias is hard wired in our brains. ಒಬ್ಬ ಸೈಂಟ್ ಆಗಿರಲಿ, ಸೈಂಟಿಸ್ಟ್ ಆಗಿರಲಿ, ಡಾಕ್ಟರ್ ಆಗಿರಲಿ, ಪೇಷಂಟ್ ಆಗಿರಲಿ, ಪ್ರೊಫೆಸರ್ ಆಗಿರಲಿ, ಸ್ಟೂಡೆಂಟ್ ಆಗಿರಲಿ, ಗಂಡಸಾಗಿರಲಿ, ಹೆಂಡಸಾಗಿರಲಿ, it does not matter. Without any exception ಎಲ್ಲರಲ್ಲೂ ಈ ಒಂದು ನೆಗೆಟಿವಿಟಿ ಬಯಸ್ ಅನ್ನೋದು ಇದ್ಬಿಟ್ಟಿದೆ.
ಹ್ಮ್
ಈ ನೆಗೆಟಿವಿಟಿ ಬಯಸ್ಸಿಂದ ಏನಾಗುತ್ತೆ, ನಮ್ಮಲ್ಲಿ ನೆಗೆಟಿವ್ ಥಾಟ್ಸ್ ಅಂತ ಹೇಳಿದ್ರಲ್ಲ, ನಕಾರಾತ್ಮಕ ಆಲೋಚನೆಗಳು ಬರುತ್ತೆ. ಅದನ್ನು ನಾವು ಯಾವ ಥರ ಹೇಳ್ತೀವಿ ಅಂತಂದರೆ ಎರಡು ಥರ ನೆಗೆಟಿವ್ ಥಾಟ್ಸ್ ಅಂತ ಹೇಳ್ಬೋದು. ಏನೋ ಒಂದು ರೀಸನ್ ಇರುತ್ತೆ, ಆದ್ರಿಂದ ಒಂದು ನೆಗೆಟಿವ್ ಥಾಟ್ ಬರುತ್ತೆ. ಅದನ್ನು ನಾವೇನಾದರೂ ಯೋಚನೆ ಮಾಡಿದಾಗ ಹೌದು, we have to be careful ಅಂತ. ಅಂದರೆ ನಾವು ಆಲೋಚನೆ ಮಾಡಿ ಪ್ರಜ್ಞಾಪೂರ್ವಕವಾದ ಕೆಲವುದು ಒಂದು ನೆಗೆಟಿವ್ ಥಾಟ್ಸ್ ಬರುತ್ತೆ, ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ನಮಗೆ ಗೊತ್ತಿಲ್ಲದೇನೆ, ನಾವೇನೂ ಪ್ರಯತ್ನನೂ ಪಡ್ದೇನೆ, ಯಾವ ಕಾರಣವೂ ಇಲ್ಲದೆ ಆಟೋಮ್ಯಾಟಿಕ್ ನೆಗೆಟಿವ್ ಥಾಟ್ಸ್ ಬರುತ್ತೆ.
ಹ್ಮ್
ಇದನ್ನೇ ಈ ನಕಾರಾತ್ಮಕ ಆಲೋಚನೆಗಳು, ಇದನ್ನು ನಾವು ಫಸ್ಟ್ ನಮಗೆ ಕಂಡು ಹಿಡ್ಕೋಬೇಕು. ಇದು ಸಾಮಾನ್ಯವಾದ ಒಂದು ನೆಗೆಟಿವ್ ಥಾಟಾ ಅಥವಾ ಆಟೋಮ್ಯಾಟಿಕ್ ನೆಗೆಟಿವ್ ಥಾಟಾ ಅಂತನ್ಬಿಟ್ಟು ಅದನ್ನು ನಾವು ಅಂದರೆ ಏನು, ನಮ್ಮಲ್ಲಿ ಆ ಸೆಲ್ಫ್ ಅವೇರ್ನೆಸ್ ಹೆಚ್ಚಬೇಕು, ನ ನಮಗೆ ಗೊತ್ತಾಗಬೇಕು.
ಓ
ನಮಗೆ ನೆಗೆಟಿವ್ ಥಾಟ್ಸ್ ಇದ್ದರೆ ಬೇರೆಯವ್ರಿಗೆಲ್ಲರಿಗೂ ಗೊತ್ತಾಗತ್ತೆ, ಎಕ್ಸೆಪ್ಟ್ ನಮಗೆ. ಯಾಕೆಂದ್ರೆ ಆ ನೆಗೆಟಿವ್ ಥಾಟ್ ಬಂದಾಗ ನನ್ಗೆ ಯಾತಿಗೆ ಬಂತು ಅಂತ ನಾವು ಅಲ್ಲೇ ಸಮರ್ಥನೆ ಮಾಡ್ಕೋತೀವಿ. ಆ ಸಮರ್ಥಿಸಿಕೊಳ್ಳೋದು ಕೂಡ ಒಂದು ನೆಗೆಟಿವ್ ಥಾಟ್, ಅದು ಆಟೋಮ್ಯಾಟಿಕ್ ನೆಗೆಟಿವ್ ಥಾಟ್. ಈ ಆಟೋಮ್ಯಾಟಿಕ್ ನೆಗೆಟಿವ್ ಥಾಟ್ನ ಫಸ್ಟ್ ಲೆಟರ್ನ ಮೂರು ಪದದಲ್ಲಿ ತಗೊಂಡ್ರೆ ಎ ಎನ್ ಟಿ, ಆ್ಯಂಟ್ ಅಂತ ಆಗ್ಬಿಡುತ್ತೆ. ಇದರಿಂದ ತುಂಬ ಸುಲಭವಾಗಿ ಅದನ್ನು ನೆನಪಿಟ್ಕೊಳ್ಬಹುದು ಅಂತ. ಬರೀ ಒಂದು ಪದಾನ ನೆನ್ಪಿಟ್ಕೊಳ್ಳೋದಲ್ಲ, ಈ ಆ್ಯಂಟ್ದು ಕ್ವಾಲಿಟಿ ಹೆಂಗಿದೆ ಅಂತಂದರೆ, ಅದು ಹೆಂಗೆ ನಡವಳಿಕೆ ಹೆಂಗಿದೆ ಅಂತಂದರೆ, ನಮ್ಮ ನೇಚರಲ್ಲಿ, ಪ್ರಕೃತಿನಲ್ಲಿ ಹೇಗೆ ಇರುವೆಗಳು ಬಿಹೇವ್ ಮಾಡುತ್ತೋ ಅದೇ ಥರ ಈ ನಮ್ಮ ಆಟೋಮ್ಯಾಟಿಕ್ ನೆಗೆಟಿವ್ ಥಾಟ್ ಕೂಡ ಬಿಹೇವ್ ಮಾಡೋದು. ನಾವೆಲ್ಲಾದರೂ ಪ್ರಕೃತಿನಲ್ಲಿ ಎಲ್ಲೆಲ್ಲೋ ಒಂದೊಂದೇ ಇರುವೆನ ಕಾಣ್ತೀವ? ಖಂಡಿತ ಇಲ್ಲ ಅಲ್ವಾ? ನಾವು ಪಿಕ್ನಿಕ್ಗೆ ಹೋದಾಗ ಅಥವಾ ಮನೆಯಲ್ಲೇ ನೋಡಿದಾಗ ಗೋಡೆ ಬದಿ ಒಂದ್ರ ಹಿಂದೆ ಒಂದ್ರ ಹಿಂದೆ ಒಂದು ಸಾಲಾಗಿ ಹೋಗ್ತಾ ಇರತ್ತೆ. ಅಥವಾ ನಾವು ಪಿಕ್ನಿಕಲ್ಲಿ ಕೂತಾಗ ಒಟ್ಟು ಒಟ್ಟಿಗೆ ಗುಂಪು ಗುಂಪಾಗಿ ಬರುತ್ತೆ, ನಾವೇನು ಆಹಾರ ತಗೊಂಡಿದ್ದೀವೋ ಅದರದ್ದು ವಾಸನೆ ಕಂಡು ಹಿಡಿದು. ಅದೇ ರೀತಿನಲ್ಲಿ ನಮ್ಮ ಆಟೋಮ್ಯಾಟಿಕ್ ನೆಗೆಟಿವ್ ಥಾಟ್ಸ್, ನೆ ಆ್ಯಂಟ್ಸ್ ಅಂತ ಹೇಳ್ತೀವಲ್ಲ, ಅದು ಒಂದ್ರ ಹಿಂದೆ ಒಂದ್ರ ಹಿಂದೆ ಒಂದು ಬರುತ್ತೆ. ಎಲ್ಲೋ ಒಂದೊಂದು ಬಂದರೆ ಏನೂ ತೊಂದರೆ ಆಗಲ್ಲ. ಒಂದ್ರ ಹಿಂದೆ ಒಂದ್ರ ಹಿಂದೆ ಬಂದಾಗ ಈ ಅಗೇನ್ ಈ ಆಲೋಚನೆಯ ಗುಣಗಳೇ ಹೀಗೆ ಒಂದ್ರ ಹಿಂದೆ ಒಂದು ಬಂದಾಗ ಅದನ್ನ ನಾವು ಹೆಂಗೆ ನಿಲ್ಲಿಸ್ಬೇಕು ಅಂತ ಗೊತ್ತಿರೋದೇ ಇಲ್ಲ. ಅದಕ್ಕೆ ಒಂದಕ್ಕೆ ಒಂದಕ್ಕೆ ಪೂರಕವಾಗಿ ಒಂದಕ್ಕೆ ಒಂದು ಏನು ಎನರ್ಜಿ ಕೊಟ್ಟು ಮತ್ತೆ ಮತ್ತೆ ಜಾಸ್ತಿ ಆಗತ್ತೆ.
ಓಹೋ ಹೋ.
ಇದನ್ನೇ ನಾವು ನಮ್ಮ ಸೆಲ್ಫ್ ಅವೇರ್ನೆಸ್ಸಿಂದ ತಿಳ್ಕೊಂಡು ಅದನ್ನು ಹೇಗೆ ನಿಲ್ಲಿಸಬೇಕು ಅನ್ನೋದು ಬಹಳ ಬಹಳ ಮುಖ್ಯ ಸುಧಾ ಅವರೇ.